ನಮಸ್ಕಾರ. ಚೊಮ್ಮಲುಂಗ್ಮಾ ಕಥೆಯ 25ನೇ ಅಧ್ಯಾಯಕ್ಕೆ ಸ್ವಾಗತ. ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಅಧ್ಯಾಯ 25. ಕಥೆ ಮುಂದುವರಿಯುತ್ತದೆ. ನಾನು ಅವಳ ಮುಖವನ್ನೇ ದಿಟ್ಟಿಸಿ ನೋಡಿದೆ. ಇವಳು ಏಕೆ ಹೀಗೆ ನಗುತ್ತಾ ಇದ್ದಾಳೋ ನನಗೆ ತಿಳಿಯದಾಗಿತ್ತು. ನಾನು ಅವಳನ್ನು ಕೇಳಿದೆ, ಏಕೆ ಮಾನಿನಿ, ತಮ್ಮ ನಗುವಿಗೆ ಕಾರಣ ತಿಳಿಯಲಿಲ್ಲ. ಆದರೆ ನನಗೆ ಈಗ ಸಂತೋಷವಾಗಿದೆ. ಏಕೆ ಎಂದು ತಾವು ನನ್ನನ್ನು ಕೇಳಲಿಲ್ಲ ಎಂದು ಕೇಳಿದೆ. ಅದಕ್ಕೆ ಅವಳು ಬಿಲ್ಲು ಹಿಡಿದು ನೆಲದ ಮೇಲೆ ನಿಂತು ನನ್ನ ಕುದುರೆ ಕಡೆಗೆ ನೋಡುತ್ತಾ, ನೋಡು, ಅದು ನಿನ್ನ ಕುದುರೆ. ನಿನ್ನ ಕೈಯಿಂದ ಒಂದು ಹಿಡಿ ಹುಲ್ಲು ತಿಂದ ಕೃತಜ್ಞತೆಗೆ ನಿನ್ನನ್ನು ಅರಸಿ ಬಂದಿದೆ. ಆದರೆ ಮನುಷ್ಯನಿಗೆ ಕೃತಜ್ಞತೆ ಎನ್ನುವುದು ಕ್ಷಣಿಕ ಅಷ್ಟೇ ಎಂದಳು. ಅದು ಗೊತ್ತು ಮಾನಿನಿ, ಆದರೆ ತಾವು ನಕ್ಕಿದ್ದು ಏಕೆ ಎಂದು ಮತ್ತೆ ಒತ್ತಿ ಒತ್ತಿ ಕೇಳಿದೆ. ನಾವು ಹುಲಿ ಹೊಡೆದಂತೆ ಯಾರಾದರೂ ರಾಜನೋ ರಾಜಕುಮಾರನೋ ಹೊಡೆದಿದ್ದರೆ ಅವನಿಗೆ ಒಂದು ಬಿರುದೇ ಅಲಂಕರಿಸಿ ಬಿಡುತ್ತಾ ಇತ್ತು. ಆದರೆ ನಾವೀಗ ಅನಾಯಾಸವಾಗಿ ಒಂದು ವ್ಯಾಘ್ರವನ್ನು ಹೊಡೆದು ಕೊಂದಿದ್ದೇವೆ. ನಮಗೆ ನಾವೇ ಏನಾದರೂ ಬಿರುದು ಧರಿಸೋಣವೇ ಎಂದು ವ್ಯಂಗ್ಯವಾಗಿ ಕೇಳಿದಳು ನಯನಕಾಂತಿ. ಕೇಳಿ ರಾಜಕುಮಾರಿ, ಒಂದು ಜೀವ ತೆಗೆದು ನಾವು ಹೆಮ್ಮೆ ಪಟ್ಟುಕೊಳ್ಳುವ ಮನಸ್ಸಿಗಿಂತ ಬೇರೆ ಯಾವ ಪಿಶಾಚಿಯೂ ಈ ಜಗತ್ತಿನಲ್ಲಿ ಜನ್ಮ ತಾಳಲಾರದು. ನಾವು ಒಂದು ಜೀವವನ್ನು ತೆಗೆದಿದ್ದೇವೆ. ಇದು ಒಂದು ಮಹಾಪಾಪ. ಆದರೆ ಈ ಪಾಪ ಮಾಡುವುದು ನಮಗೆ ಅನಿವಾರ್ಯವಾಗಿತ್ತು ಅಷ್ಟೆ ಎಂದು ನಾನು ಅವಳ ಮುಖ ನೋಡುತ್ತಾ ಹೇಳಿದೆ. ಆದರೆ ನಮಗೆ ಹುಲಿ ಕೊಲ್ಲದೆ ಬೇರೆ ದಾರಿ ಇರಲಿಲ್ಲ. ಒಂದು ಪ್ರಾಣಿ ಬದುಕಲು ಮತ್ತೊಂದು ಸಾಯಬೇಕು. ಇದು ಎಂಥ ಪ್ರಕೃತಿ ನಿಯಮ? ಅವಳ ಧ್ವನಿಯಲ್ಲಿ ಖೇದವಿತ್ತು. ರಾಜಕುಮಾರಿ, ನಮಗೆ ಈಗ ಇಂತಹ ವಿಚಾರಗಳನ್ನು ಮಾತನಾಡುತ್ತಾ ಕೂರಲು ಸಮಯವಿಲ್ಲ. ನಾವು ಆದಷ್ಟು ಶೀಘ್ರವಾಗಿ ಈ ಸ್ಥಳವನ್ನು ಬಿಡಬೇಕಿದೆ ಎಂದು ನಾನು ಹೇಳಿದೆ. ಏಕೆ, ಏನಾದರೂ ಆತಂಕವೇ? ಕೇಳಿದಳು ನಯನಕಾಂತಿ. ಮಾನಿನಿ, ಈಗ ನಾವು ಒಂದು ಪ್ರಾಣಿಯನ್ನು ಕೊಂದಿದ್ದೇವೆ. ಕೆಲವು ಜೀವಿಗಳು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಮತ್ತೊಂದು ಜೀವಿಯ ಜೀವ ಹೋಗುವುದನ್ನೇ ನಿರೀಕ್ಷೆ ಮಾಡುತ್ತಾ ಇರ್ತವೆ. ಆದ್ದರಿಂದ ನಾವುಗಳು ಈ ಸ್ಥಳ ಬಿಟ್ಟು ಹೊರಟ್ರೆ ಆ ಹಸಿದ ಪ್ರಾಣಿಗಳು ಈ ಹುಲಿಯ ಶವವನ್ನು ತಿಂದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ ಎಂದು ಹೇಳಿದೆ.
ಅಯ್ಯೋ ದೇವರೇ, ನಾವು ಹುಲಿಯ ಅಂತ್ಯ ಸಂಸ್ಕಾರ ಮಾಡುವುದು ಬೇಡವೇ? ಮಾನಿನಿಯ ಹಣೆಯಲ್ಲಿ ಗೆರೆಗಳು ಮೂಡಿದ್ದವು. ಬೇಡ, ಅದು ಮತ್ತೊಂದು ಪ್ರಾಣಿಯ ಅನ್ನವನ್ನು ಕಿತ್ತುಕೊಂಡಂತೆ ಎಂದೆ ನಾನು. ಅವಳು ನನ್ನ ನಂಬಿಕೆಗಳನ್ನು ತುಂಬ ಸೋಜಿಗದಿಂದ ಕಂಡಳು. ಅಂತ್ಯ ಸಂಸ್ಕಾರ ಎನ್ನುವುದು ಮತ್ತೊಂದು ಪ್ರಾಣಿಯ ಅನ್ನ ಕಿತ್ತುಕೊಂಡಂತೆಯೇ? ಅವಳು ಬೇಗ ಬೇಗನೆ ಸುರನ ಜೊತೆ ಹೊರಡಲು ಸನ್ನದ್ಧಳಾದಳು. ಆದರೆ ಸುರ ಒಂದು ಖಡ್ಗವನ್ನು ತೆಗೆದುಕೊಂಡು ಸತ್ತ ಹುಲಿಯ ಕಳೇಬರದ ಕಡೆಗೆ ಹೋಗುತ್ತಾ, ರಾಜಕುಮಾರಿ, ಹುಲಿಯ ಮಾಂಸ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಾಣಿಗಳಿಗೆ ಬೇಕಾಗದ ಅಂಗಾಂಗಗಳನ್ನು ನಾನು ಬಿಡಿಸಿ ತೆಗೆಯುತ್ತೇನೆ. ಅವು ನಮಗೆ ಮುಂದೆ ಬೇಕಾಗುತ್ತವೆ. ಅಷ್ಟರಲ್ಲಿ ತಾವು ಹೊರಡುವ ತಯಾರಿ ಮಾಡಿಕೊಳ್ಳಿರಿ. ವಾಸುದೇವ ನಮ್ಮನ್ನು ಅರಸಿ ಬಂದಿದ್ದಾನೆ. ಅವನನ್ನ ಮತ್ತು ವಾಸವಿಯನ್ನು ಉಪಚರಿಸುತ್ತಾ ಇರಿ ಎಂದು ಹೇಳಿದ ನಾನು ಹುಲಿಯ ಚರ್ಮವನ್ನು ಸುಲಿದು ರಕ್ತವನ್ನು ಹಿಂಗುವಂತೆ ಬಿಸಿಲಲ್ಲಿ ಒಣಹಾಕಿದೆ ಮತ್ತು ಹುಲಿಯ ಉಗುರು ಹಲ್ಲುಗಳನ್ನು ಕಿತ್ತು ತೆಗೆದು ಚರ್ಮದ ಒಳಕ್ಕೆ ಸೇರಿಸಿ ಚರ್ಮವನ್ನು ಮಡಿಸಿ ಗಂಟು ಕಟ್ಟಿದೆ. ನಾನು ಮಾಡಿದ ಕೆಲಸವನ್ನು ಗಮನಿಸಿದ ನಯನಕಾಂತಿ, ಇದೆಲ್ಲ ನಮಗೆ ಅವಶ್ಯಕವೇ ಎಂದು ಕೇಳಿದಳು. ನಾನು ಹೌದು ಎಂದಷ್ಟೇ ಹೇಳಿ ನನ್ನ ವಾಸುದೇವನ ಮೇಲೆ ನೆಗೆದು ಕುಳಿತೆ. ಅವಳು ವಾಸವಿಯ ಮೇಲೆ ಕುಳಿತಳು. ನಾವಿಬ್ಬರೂ ಒಂದಷ್ಟು ಮೈಲುಗಳ ದೂರ ಸಾಗಿ ನಂತರ ಒಂದು ನದಿಯ ಮುಂದೆ ನಿಂತೆವು. ಅವಳು ಹೇಳಿದಳು, ನಾವು ನಮ್ಮ ಅಶ್ವಗಳಿಗೆ ಸ್ನಾನ ಮಾಡಿಸಿ ನಾವು ಕೂಡ ಮೀಯೋಣ ಎಂದಳು. ನನಗೂ ಮೀಯುವುದು ಬೇಕಿತ್ತು. ಸ್ನಾನ ಮಾಡಲು ಬೇಕಾಗುವಷ್ಟು ಉಡುಪುಗಳನ್ನು ಮಾತ್ರ ಬಿಟ್ಟು ಉಳಿದ ಎಲ್ಲ ವಸ್ತ್ರಗಳನ್ನು ಬಿಚ್ಚಿ ಅವುಗಳನ್ನು ತೊಳೆದು ನಂತರ ತನ್ನ ವಾಸವಿಯನ್ನು ತೊಳೆದು ಮೀಯಲು ನೀರಿನ ಒಳಕ್ಕೆ ಇಳಿದಳು ನಯನಕಾಂತಿ. ನನ್ನ ಮೈ ಮೇಲೆ ಒಂದೇ ಒಂದು ಬಟ್ಟೆ ಬಿಟ್ಟರೆ ಬೇರೆ ಮತ್ತೇನಿದೆ? ನಾನು ನನ್ನ ಬಟ್ಟೆಯನ್ನು ತೆಗೆಯಲಿಲ್ಲ. ವಾಸುದೇವನನ್ನು ತೊಳೆದು ಅವನನ್ನು ಬಿಸಿಲಿನಲ್ಲಿ ಮೇಯಲು ಬಿಟ್ಟು ನಾನು ಸಹ ಸ್ನಾನ ಮಾಡಲು ನೀರಿಗೆ ಇಳಿದೆ. ಇಬ್ಬರೂ ತುಂಬ ಹೊತ್ತು ನದಿಯ ಒಳಗೆ ಈಜುತ್ತಾ ನಮ್ಮ ಮೈಯ ದಣಿವನ್ನೆಲ್ಲ ಹೋಗಿಸಿಕೊಂಡು ಹಗುರವಾದ ಮೈಯೊಂದಿಗೆ ಮೇಲೆ ಬಂದವು. ನಯನಕಾಂತಿ ತನ್ನ ಮೈಯನ್ನು ಬಿಸಿಲಿನಲ್ಲಿ ಒಣಗಿಸಿಕೊಂಡು ಒಣಗಿದ ವಸ್ತ್ರಗಳನ್ನು ಧರಿಸುತ್ತಾ ಇದ್ದಳು. ನಾನು ಬಿಸಿಲಿನಲ್ಲಿ ನಿಂತ ಕೆಲವೇ ಕ್ಷಣಗಳಲ್ಲಿ ಧರಿಸಿದ್ದ ವಸ್ತ್ರ ಒಣಗಿ ಹೋಗಿತ್ತು. ನನಗೆ ಆಗಲೇ ಹೊಟ್ಟೆ ಬೇರೆ ಹಸಿಯುತ್ತಾ ಇತ್ತು. ಅವಳಲ್ಲಿ ಹಸಿವನ್ನು ಇಂಗಿಸಿಕೊಳ್ಳುವ ಪರಿಯನ್ನು ಕೇಳಬೇಕೆಂದುಕೊಂಡು ಅವಳ ಕೆಲಸ ಅವಳು ಮುಗಿಸುವುದನ್ನೇ ಕಾಯುತ್ತಾ ನಿಂತೆ.
ಅಚಾನಕ್ಕಾಗಿ ನನ್ನ ದೃಷ್ಟಿ ಅವಳ ಮೇಲೆ ಬಿತ್ತು. ಅವಳ ತಿಳಿ ಕೆಂಪು ಮುಖದ ಬಣ್ಣದಲ್ಲಿ ಏನೋ ನಿಗೂಢವಾದದ್ದು ಅಡಗಿದೆ ಎನಿಸ್ತು. ಅವಳ ಮುಖದ ಕಡೆಯಿಂದ ನನ್ನ ದೃಷ್ಟಿ ಕೆಳಕ್ಕೆ ಹರಿದು ಬರುತ್ತಾ ಇತ್ತು. ಅಬ್ಬಾ, ಅವಳ ದೇಹ ನನಗೆ ತುಪ್ಪ ತುಂಬಿದ ಕಲ್ಲು ಸಕ್ಕರೆಯಂತೆ ಕಂಡಿತು. ಅವಳ ಮುಖದ ಕಡೆಗೆ ಹೋದ ನನ್ನ ದೃಷ್ಟಿ ಅವಳ ವಿಶಾಲವಾದ ಹಣೆಯಿಂದ ನೆಟ್ಟಗೆ ಅವಳ ನಾಸಿಕದಿಂದ ಕೆಳಕ್ಕೆ ಜಾರಿ ಅವಳ ತುಟಿಗಳ ಕಡೆಗೆ ನೆಟ್ಟಿತು. ಆ ತುಟಿಗಳಲ್ಲಿ ಜೇನು ಒಸರುತ್ತಾ ಇದೆಯೇನೋ ಎನ್ನಿಸ್ತು. ಅಷ್ಟರಲ್ಲಿ ಅವಳ ಮೈಮಾಟದ ಸೌಂದರ್ಯವನ್ನು ನನ್ನ ಕಣ್ಣುಗಳಿಂದಲೇ ಸವಿಯುತ್ತಾ ಇರುವುದನ್ನು ಗಮನಿಸಿಬಿಟ್ಟಿದ್ದಳು ಅವಳು. ಅವಳ ಕೆನ್ನೆ ಕೆಂಪಾಯಿತು. ಅವಳ ದೃಷ್ಟಿ ನನ್ನ ಕಣ್ಣುಗಳ ದೃಷ್ಟಿಯನ್ನು ಎದುರಿಸಲು ಅಂಜಿದಂತೆ ನೆಲದ ಕಡೆಗೆ ನಾಟಿದವು. ಅರೆ, ಎಂಥ ಹೆಣ್ಣು ಇವಳು! ಇವಳು ಎಷ್ಟೇ ವೀರಾಗ್ರಣಿಯಾಗಿದ್ದರೂ ಅವಳಲ್ಲಿ ಅಡಗಿರುವ ಅವಳ ಹೆಣ್ತನ ಅವಳಲ್ಲಿ ತಾನಿರುವೆ ಎನ್ನುವುದನ್ನು ಸ್ಪಷ್ಟಪಡಿಸಿಬಿಟ್ಟಿತ್ತು. ಆದರೆ ಅವಳು ಛಂಗನೆ ತನ್ನ ಹೆಣ್ತನವನ್ನು ತುಳಿದು ಅವಳ್ತನವನ್ನು ಧರಿಸಿಬಿಟ್ಟಳು. ಏಯ್ ಸುರಾ, ಏನು ನೋಡುತ್ತಾ ನಿಂತಿದ್ದೀಯಾ ನೀನು? ಸಿಡುಕಿನಿಂದ ಕೇಳಿದಳು. ನಾನು ಸಾವರಿಸಿಕೊಂಡು, ರಾಜಕುಮಾರಿ, ನಾವು ಹೊರಡೋಣವೇ ಎಂದು ನನ್ನ ತಲೆ ತಗ್ಗಿಸಿ ಹೇಳಿದೆ. ಅವಳು ಮರು ಮಾತನಾಡದೆ ವಾಸವಿಯ ಮೇಲೆ ನೆಗೆದು ಕುಳಿತಳು. ನಾನು ವಸುದೇವನ ಮೇಲೆ ಕುಳಿತೆ. ನನಗೆ ಕುದುರೆ ಸವಾರಿಯಲ್ಲಿ ಅನುಭವ ಕಡಿಮೆ, ಆದರೆ ಅವಳು ಕುದುರೆ ಸವಾರಿಯಲ್ಲಿ ಪ್ರವೀಣೆ. ನನ್ನ ಕುದುರೆ ಅವಳ ಕುದುರೆ ಹಿಂದೆ ಸಾಗುತ್ತಾ ಇತ್ತು. ನನಗೆ ಹಸಿವು ಬೇರೆ ಕಾಡುತ್ತಾ ಇತ್ತು. ಇವಳು ಏನೂ ಮಾತನಾಡದೆ ಸುಮ್ಮನೆ ಮುಂದೆ ಹೋಗುತ್ತಲೇ ಇದ್ದಾಳೆ. ನಾನು ನನ್ನ ಕುದುರೆಗೆ ವಾಸವಿಯನ್ನು ಸಮೀಪಿಸಲು ಸೂಚನೆ ಕೊಟ್ಟೆ. ಈಗ ವಸುದೇವ ಮತ್ತು ವಾಸವಿ ಜೊತೆಯಲ್ಲಿಯೇ ನಡೆಯುತ್ತಾ ಇದ್ದರು. ನಿಮಗೆ ಹಸಿವಿಲ್ಲವೇ ರಾಜಕುಮಾರಿ? ನಾನು ಕೇಳಿದೆ. ಅವಳು ಮುಂದೆ ನೆಟ್ಟ ನೋಟ ಬೀರಿದ್ದಳು. ಅವಳಿಂದ ಯಾವ ಮಾತು ಸಹ ಹೊರಡಲಿಲ್ಲ. ನಾನೇ ಹೇಳಿದೆ, ನನಗೆ ತುಂಬ ಹಸಿವು ರಾಜಕುಮಾರಿ. ಅವಳು ಥಟ್ಟನೆ ಕುದುರೆ ಜೀನನ್ನು ಎಳೆದಳು. ಅವಳ ಕುದುರೆ ಕಾಲಿನಿಂದ ನೆಲವನ್ನು ಕೆರೆಯುತ್ತಾ ನಿಂತಿತು. ನನ್ನ ವಸುದೇವ ಸಹ ನಿಂತ. ಅವಳು ಕುದುರೆಯಿಂದ ಕೆಳಗೆ ನೆಗೆದು ಹೇಳಿದಳು, ನನಗೆ ಹಣ್ಣುಗಳು ಬೇಡ, ಎಲ್ಲಿಯಾದರೂ ಗೆಣಸು ಕಾಣಬಹುದೇ ಎಂದಳು. ನಾನು ಖಂಡಿತ ಎಂದು ಹೇಳಿ ಕುದುರೆಯಿಂದ ಕೆಳಗೆ ನೆಗೆದು ಒಂದಷ್ಟು ದೂರ ನಡೆದೆ. ಅವಳು ಸಹ ನನ್ನನ್ನು ಹಿಂಬಾಲಿಸಿದಳು.
ಇಬ್ಬರೂ ಸೇರಿ ಒಂದಷ್ಟು ಸಿಹಿ ಗೆಣಸುಗಳನ್ನು ಕಿತ್ತು ತಂದೆವು. ಗೆಣಸುಗಳು ಭೂಮಿಯ ಒಳಗೆ ಇದ್ದಿದ್ದರಿಂದ ಅವುಗಳಿಗೆ ಮಣ್ಣು ಮೆತ್ತಿಕೊಂಡಿತ್ತು. ನಾನು ಸನಿಹದಲ್ಲಿಯೇ ಇದ್ದ ನೀರಿನ ಹರಿವಿನಲ್ಲಿ ಗೆಣಸುಗಳನ್ನು ತೊಳೆದು ಶುಭ್ರ ಮಾಡಿ ತಂದೆ. ಅಷ್ಟರಲ್ಲಿ ಅವಳು ಒಂದಷ್ಟು ಉರುವಲುಗಳನ್ನು ಕಲೆ ಹಾಕಿ ಬೆಂಕಿ ಹೊತ್ತಿಸಿದಳು. ನಾವಿಬ್ಬರೂ ಸಿಹಿ ಗೆಣಸನ್ನು ಸುಟ್ಟು ಬಿಡಿಸಿ ತಿಂದು ನೀರು ಕುಡಿದು ತೃಪ್ತರಾಗುವ ಹೊತ್ತಿಗೆ ವಸುದೇವ ಮತ್ತು ವಾಸವಿ ಸಹ ಹುಲುಸಾಗಿ ಬೆಳೆದ ಮೇವನ್ನು ಮೇಯ್ದು ಮೆಲುಕು ಹಾಕುತ್ತಾ ಇದ್ದವು. ಮತ್ತೆ ನಾವಿಬ್ಬರೂ ಕುದುರೆ ಏರಿ ಹೊರಟೆವು. ಈ ದಿನ ಇತರೆ ದಿನಕ್ಕಿಂತ ಒಂದು ವ್ಯತ್ಯಾಸ ಇತ್ತು. ಅದು ಏನೆಂದರೆ, ಇಬ್ಬರೂ ಸಾಧ್ಯವಾದಷ್ಟು ಮೌನವಾಗಿದ್ದೆವು. ನಮ್ಮ ಎದುರಿಗೆ ಒಂದು ನದಿ ಸಿಕ್ಕಿತು. ನದಿಯ ಆಚೆಗೆ ಒಂದು ಬೆಟ್ಟ ಕಾಣುತ್ತಾ ಇತ್ತು. ಆ ಬೆಟ್ಟದ ಮೇಲಕ್ಕೆ ಯಾರೋ ಒಬ್ಬ ವ್ಯಕ್ತಿ ಕುದುರೆ ಮೇಲೆ ಕುಳಿತು ಹೋಗುತ್ತಾ ಇರುವುದು ಅಸ್ಪಷ್ಟವಾಗಿ ಕಾಣುತ್ತಾ ಇತ್ತು. ಇದು ಯಾವ ನದಿ? ಅವಳು ಮೌನ ಮುರಿದು ಕೇಳಿದಳು. ಗಂಗೆ, ನಾನು ಚುಟುಕಾಗಿ ಉತ್ತರಿಸಿದೆ. ಗಂಗೆ ಇಲ್ಲಿಯವರೆಗೆ ಹೇಗೆ ಬರಲು ಸಾಧ್ಯ ಎಂದು ಕೇಳಿದಳು ನಯನಕಾಂತಿ. ನೋಡಿ ಮಾನಿನಿ, ನಾವು ಅರಣ್ಯವಾಸಿಗಳು ದಿನವೂ ನಮಗೆ ಕಾಣುವ ನದಿಗಳ ಮೂಲ, ಅವುಗಳ ಹೆಸರು ಕಂಡುಹಿಡಿಯುತ್ತಾ ಕುಳಿತುಕೊಳ್ಳುವುದಿಲ್ಲ. ನಮಗೆ ಕಂಡ ನದಿಗಳೆಲ್ಲ ಗಂಗಾ ಕಾವೇರಿಗಳೇ ಎಂದು ನನ್ನ ಅಭಿಪ್ರಾಯವನ್ನು ಸಮರ್ಥಿಸಿಕೊಂಡೆ. ಅವಳು ಕುದುರೆಯಿಂದ ಕೆಳಗೆ ಇಳಿದಳು. ನಾನು ಕುದುರೆಯಿಂದ ಇಳಿದೆ. ನಾವು ನದಿಯನ್ನು ದಾಟಿ ಆಚೆ ಹೋಗಬೇಕಾಗಿದೆ, ಅವಳು ಹೇಳಿದಳು. ಆಗಲಿ ಮಾನಿನಿ, ನಾನು ಒಪ್ಪಿಕೊಂಡೆ. ಕತ್ತಲು ಕವಿಯೋ ಒಳಗೆ ಒಂದು ನೆಲೆ ಮಾಡಿಕೊಳ್ಳಬೇಕು, ಅವಳು ಹೇಳಿದಳು. ನಾನು ಆಗಲಿ ಎಂದೆ. ಈ ದಿನ ನಾವು ಮರದ ಮೇಲೆ ನೆಲೆ ಮಾಡಲಿಲ್ಲ, ನೆಲದ ಮೇಲೆಯೇ ನೆಲೆ ಮಾಡಿದೆವು. ಸುತ್ತಲೂ ಕಟ್ಟಿಗೆಗಳನ್ನು ತಂದು ಹಾಕಿ ರಾತ್ರಿಗೆ ಬೆಂಕಿ ಹೊತ್ತಿಸಲು ಸಿದ್ಧತೆ ಮಾಡಿಕೊಂಡೆವು. ನಾನು ನದಿಯ ದಂಡೆಯಲ್ಲಿದ್ದ ಗೆಡ್ಡೆಗಳನ್ನು ಕಿತ್ತುಕೊಂಡು ಬಂದೆ. ಆ ರಾತ್ರಿ ನಾವಿಬ್ಬರೂ ಗೆಡ್ಡೆ ತಿಂದು ಮಲಗಿದೆವು. ನೆಲೆಯ ಹೊರಗೆ ಅಶ್ವಗಳು ನಿಂತಿದ್ದವು. ಅದರ ಆಚೆಗೆ ಬೆಂಕಿ ಧಗಧಗ ಉರಿಯುತ್ತಾ ಇತ್ತು. ನನಗೆ ನಿದ್ರೆ ಹತ್ತಲಿಲ್ಲ, ಅವಳಿಗೂ ನಿದ್ರೆ ಹತ್ತಿರಲಿಲ್ಲ. ನಾನು ಮೇಲಕ್ಕೆ ನೋಡುತ್ತಾ ಮಲಗಿದ್ದೆ. ಅವಳು ನನ್ನ ಕಡೆಗೆ ಹೊರಳಿ, ನಿನ್ನ ಜೀವನದ ಉದ್ದೇಶ ಏನು ಎಂದು ಕೇಳಿದಳು. ನಾನು ಆಗಲೇ ಹೇಳಿದ್ದೆ ಅಲ್ಲವೇ ರಾಜ್ಕುಮಾರಿ, ನಾನು ಹಿಮಾಲಯದವರೆಗೆ ಹೋಗಿ ಬರಬೇಕು, ನಂತರ ಒಂದು ಸೇನೆಯನ್ನು ಕಟ್ಟಿಕೊಂಡು ಯುದ್ಧಗಳನ್ನು ಶಾಶ್ವತವಾಗಿ ನಿಲ್ಲಿಸಬೇಕು ಎಂದು ಹೇಳಿದೆ.
ನೀನು ಸಂಸಾರಿಯೋ ಅಥವಾ ಸನ್ಯಾಸಿಯೋ? ಅವಳು ಕೇಳಿದಳು. ನಾನು ಗಲಿಬಿಲಿಗೊಂಡು ಹೇಳಿದೆ, ನಾನು ಎರಡೂ ಅಲ್ಲ. ಅವಳು ಸಣ್ಣಗೆ ನಕ್ಕಳು. ನಾನು ಸಂಸಾರಿಯಾಗಬೇಕು ಎಂದುಕೊಂಡಿದ್ದೇನೆ ಎಂದು ಹೇಳಿದಳವಳು. ಖಂಡಿತ ಮಾನಿನಿ, ತಾವು ಬೇಗನೆ ಗೃಹಸ್ಥ ಜೀವನವನ್ನು ಸ್ವೀಕರಿಸಿ ನನಗೆ ಮುಂದೆ ಹೋಗಲು ಅನುಮತಿ ಕೊಡಿ ಎಂದು ಹೇಳಿದೆ. ಖಂಡಿತ, ಇಬ್ಬರು ಜೊತೆಯಲ್ಲಿಯೇ ಮುಂದೆ ಹೋಗೋಣ, ಅವಳು ಮೆಲ್ಲನೆ ಹೇಳಿದಳು. ನಾನು ಕತ್ತಲೆಯಲ್ಲಿ ಅವಳ ಮುಖವನ್ನು ನೋಡಲು ಪ್ರಯತ್ನಿಸಿದೆ. ಅವಳು ಮತ್ತೆ ಹೇಳಿದಳು, ನಾವಿಬ್ಬರೂ ಗಾಂಧರ್ವ ವಿಧಿಪೂರ್ವಕವಾಗಿ ಮದುವೆ ಆಗೋಣ, ನಂತರ ನಿಮ್ಮ ಉದ್ದೇಶದ ಕಡೆ ಇಬ್ಬರೂ ಕೂಡಿಯೇ ಸಾಗೋಣ. ಅವಳ ಮಾತುಗಳು ಚೆಂಡನ್ನು ಗೋಡೆಗೆ ಹೊಡೆದು ಪುಟಿದಂತೆ ಕೇಳಿಸುತ್ತಾ ಇದ್ದವು. ರಾಜಕುಮಾರಿ, ನೀವು ಏನು ಮಾತನಾಡುತ್ತಾ ಇದ್ದೀರಿ? ಇದು ತಮಗೆ ಅರಿವಿದೆಯೇ? ನಾನು ಎದ್ದು ಕುಳಿತೆ. ನಾನು ಸರಿಯಾಗಿಯೇ ಮಾತನಾಡುತ್ತಾ ಇದ್ದೇನೆ, ಅವಳು ದೃಢವಾದ ಧ್ವನಿಯಲ್ಲಿ ಹೇಳಿದಳು. ಕಥೆ ಮುಂದುವರಿಯುತ್ತದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.